Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬನ್ನಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಹೊರಗಡೆ ಹೊರಟಿದ್ದೀವಿ, ಸ್ವಲ್ಪ ಹಾಗೆ ಪರ್ಸ್ನಲ್ ಕೆಲಸ ಇತ್ತು, ಹೋಗಿ ಬರೋಣ ಅಂತೇಳಿ ಹೊರಟಿದ್ದಂಥದ್ದು. ಬ್ರೇಕ್ಫಾಸ್ಟ್ ಕೂಡ ಎಲ್ಲ ಮುಗಿಸಿ ರೆಡಿಯಾಗಿದ್ದೀವಿ. ಮಕ್ಕಳು ಸ್ಕೂಲ್ಗೆ ಹೊರಟರು, ಇವಾಗ ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ. ಹೊರಡ್ತಾ ಇದ್ದೀವಿ, ಟೈಮ್ ಆಯಿತು.
ಸೊ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ಮನೆಯಿಂದ ಹೊರಟ್ವಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬ್ರೇಕ್ಫಾಸ್ಟ್ ಮಾಡಿ ಮನೇಲಿ ಒಂದಷ್ಟು ಕೆಲಸ ಎಲ್ಲ ಮುಗಿಸಿ ಹೊರಟಿದಂಥದ್ದು. ಇಬ್ಬರು ಏನೋ ಹೊರಗಡೆ ಪರ್ಸ್ನಲ್ ಕೆಲಸ ಇತ್ತು ಅಂತ ಆವಾಗಲೇ ಹೇಳಿದೆ. ಮುಗಿಸ್ಕೊಂಡು ಆನ್ the way ಹಾಗೆ ಮಾರ್ಕೆಟ್ ಅಂದರೆ ಚಿಕ್ಕಪೇಟೆ ಸೈಡ್ ಬಂದ್ವಿ. ಇಲ್ಲಿ ಮಕ್ಕಳಿಗೆ ಇನ್ನೇನು ಯುಗಾದಿ ಬಂತು ಮತ್ತು ಏನು ಬರ್ತಡೇಗಳು ಬಂತು. ಸೊ ಒಟ್ಟಿಗೆ ಒಂದೇ ಸತಿ ಬಟ್ಟೆ ತಗೊಂಡು ಹೋಗೋಣ ಅಂತೇಳಿ ಮತ್ತೆ ಚಿಕ್ಕಪೇಟೆಗೆ ಬರೋಕ್ಕಾಗುತ್ತೋ ಇಲ್ವೋ ಅಂತೇಳಿ ಬಂದ್ವಿ. ಯಾಕೆ ಏನು ಎತ್ತ ಅಂದರೆ, ಇನ್ನು ಸ್ವಲ್ಪ ದಿನದಲ್ಲೇ ನಾವು ಬೆಂಗಳೂರಿಂದ ಖಾಲಿ ಮಾಡಿಕೊಂಡು ಊರ ಕಡೆ ಹೊರಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹೇಗೂ ಮಾರ್ಕೆಟ್ ಕಡೆ ಬಂದಿದ್ದೀವಲ್ಲ, ಮಕ್ಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಹೊರಟಿದಂಥದ್ದು. ಮುಂದೆ ಹೇಳ್ತೀನಿ ಯಾಕೆ ಏನು ಎತ್ತ ಅನ್ನೋದನ್ನ ಕೂಡ ಹೇಳ್ತೀನಿ. ಆ್ಯಂಡ್ ಹೋಗ್ತಾ ಇದ್ದೀನಿ ನಾನು. ನಿಜವಾಗ್ಲೂ ನಾನು ಇದೇ ಫಸ್ಟು ಟೈಮ್ ಇಷ್ಟು ಖಾಲಿ ಖಾಲಿ ಇದ್ದಿದ್ದಂಥದ್ದು ನೋಡಿದ್ದು. ಜನ ಯಾವಾಗಲೂ ಜಾಸ್ತಿ ಜನ ಇರ್ತಾಯಿದ್ರು, ಬಟ್ ಇವತ್ತು ಜನ ಕಮ್ಮಿನೇ ಇದ್ದರು ಅಂತಲೇ ಹೇಳ್ಬೋದು. ಹಾಗೆ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡು ನಾನು ಹೊರಟಿದ್ದಂಥದ್ದು. ಬಟ್ ಅಲ್ಲಲ್ಲಿ ನಿಂತ್ಕೊಳ್ಳಿಲ್ಲ, ನಾವು ಜಸ್ಟ್ ಬಟ್ಟೆ ಅಂಗಡಿಗೆ ಮಾತ್ರ ಹೋಗಿದ್ದಂಥದ್ದು. ಮುಂದೆ ತೋರಿಸ್ತೀನಿ ನೋಡಿ. ನನಗೆ ಅಂತ ಏನು ತೊಗೊಂಡಿಲ್ಲ, ಜಸ್ಟ್ ಮಕ್ಳಿಗೆ ಮಾತ್ರ ತೊಗೊಂಡು ಬಂದ್ವಿ ನಾವು. ಸೊ ಹಿಂಗಾಯಿತು. ಬಟ್ ಯಾವಾಗ ತಾನೇ ಕೆಲವು ಅಂಗಡಿಗಳು ಓಪನ್ ಆಗ್ತಾಯಿತ್ತು, ಇನ್ನು ಕೆಲವು ಅಂಗಡಿಗಳು ಆಗಲೇ ಓಪನ್ ಆಗಿತ್ತು. ಹಾಗೆ ನೋಡಿಕೊಂಡು ಮಾಡಿಕೊಂಡು ಹೊರಟ್ವಿ. ಸಿಟಿ ಒಳಗೆ ಮುಂದೆ ಹೋದ್ವಿ ನೋಡಿ. ನಮಗಿಲ್ಲೆಲ್ಲೂ ಬಟ್ಟೆ ಸೆಟ್ ಆಗಿಲ್ಲ. ಅಲಂಕಾರ್ ಪ್ಲಾಜಾ ಬರುತ್ತಲ್ಲ, ಅಲ್ಲೇ ಹೋಗಿದ್ದಂಥದ್ದು. ಅಲ್ಲಿ ಹೋಗಿ ಮಕ್ಕಳಿಗೆ ಲಾಸ್ಟ್ ಟೈಮ್ ಸೂಟೆಲ್ಲ ತೊಗೊಂಡಿದ್ವಿ, ಅಲ್ಲೇ ಹೋಗಿ ತೊಗೊಂಡಿದ್ದಂಥದ್ದು. ಸೊ ಹಿಂಗಾಯಿತು. ಬಟ್ ಭರ್ಜರಿ ಶಾಪಿಂಗ್ ಅಂತೂ ಆಯಿತು, ನಮಗಿಲ್ಲ, ನನಗೆ ಮತ್ತು ನನ್ನ ಬಟ್ಟೆನ ತೊಗೊಂಡು ಬಂದಿದ್ದಂಥದ್ದು. ಸೊ ಹಿಂಗಾಯಿತು. ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಮುಂದೆ ನೀವೇ ನೋಡಿ. ಅದೇ ಆವಾಗಲೇ ಹೇಳ್ದಾಗೆ ನಾನು, ಜನ ತುಂಬಾ ಕಮ್ಮಿ ಇದ್ದರು. ಲಾಸ್ಟ್ ಟೈಮ್ ನಾವು ಹೋಗಿದ್ದಕ್ಕೂ ಇವತ್ತಿಗೂ ತುಂಬ ಅಂದರೆ ತುಂಬ ಜನ ಕಮ್ಮಿ ಇದ್ದರು ಅಂತಲೇ ಹೇಳ್ಬೋದು. ಚೆನ್ನಾಗಾಯಿತು. ಫೈನಲಿ ಶಾಪಿಂಗ್ ಕೂಡ ಮುಗಿಸ್ಕೊಂಡು ಬಂದ್ವಿ. ಸೊ ಹೇಗಿದೆ ಅಂತ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ ಅಷ್ಟೇನೆ.
ನಮ್ಮ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಕಣ್ಣು ಹೋಗೋದೇ ಈ ಡ್ರೆಸ್ಸು, ಸ್ಯಾರಿ, ಈ ಒಡವೆ ಸೆಟ್ಗಳು, ಈ ಥರದ್ರ ಮೇಲೇ ಹೋಗೋದು. ನಾನು ಅದನ್ನೇ ಏನು ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಅವ್ರ ಪಾಡಿಗೆ ಅವ್ರು ಮಾತಾಡ್ತಾಯಿದ್ರು, ಎಲ್ಲಿದೆಯಾ ಅಂತ ಕೇಳ್ತಾಯಿದ್ರು. ಸೊ ಹಾಗೆ ಈ ಅಂಗಡಿ ಹತ್ರ ಹೋಗಬೇಕಾದ್ರೆ ಅದೊಂದು ನೆನಪಾಯಿತು. ಸೊ ಹಾಗಾಗಿ ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಅಂಗಡಿಗಳಿದೆ. ಈ ಥರದ ಅಂಗಡಿಗಳಿಗೆ ಯಾವತ್ತೂ ಹೋಗಿಲ್ಲ, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಅಂಗಡಿಲೇ ಕಲೆಕ್ಷನ್ಸ್ ಜಾಸ್ತಿ ಜಾಸ್ತಿ ಇರುತ್ತೆ, ಆ್ಯಂಡ್ ಪ್ರೈಸ್ ಕೂಡ ಓಕೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ಅಂಗಡಿಲೇ ಶಾಪಿಂಗ್ ಮುಗಿಸ್ಕೊಂಡು ಬರೋವಂಥದ್ದು. ಸೊ ಹಿಂಗಾಯಿತು. ಹೇಳ್ದೆ ಅಲ್ವಾ ಆವಾಗಲೇ ನಿಮಗೆ ಅಲ್ಲಿ ಸೆಟ್ ಆಗಿಲ್ಲ. ಸೊ ಅಲಂಕಾರ ಇಲ್ಲಿಗೆ ಬಂದೆ. ಓಕೆ, ಗಾಡಿ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ, ನೀನು ಹೋಗಿ ನೋಡ್ತಾ ಇರು ಅಂದರು. ನಾನು ಒಂದಷ್ಟು ಡ್ರೆಸ್ಗಳೆಲ್ಲ ನೋಡಿದೆ, ಬಟ್ ಯಾವ ಸೆಟ್ ಆಗಿಲ್ಲ. ಮಕ್ಕಳಿಗೆ ಬಟ್ಟೆ ತಗೊಂಡು ಬರೋಣ ಅಂತೇಳಿ ಬಂದಿದ್ದಂಥದ್ದು. ಇಲ್ಲಿ ನೋಡ್ಬೋದು, ಅದೇನು ಏನು ಜುಬ್ಬ ಪೈಜಾಮ ಅಂತ ಹೇಳ್ತಾರಲ್ಲ, ಇದು ಸೆಟ್ಟು, ಇದನ್ನು ತೊಗೊಂಡು ಬಂದಿದ್ದು. ಒಂದು ಪಿಂಕ್ ಆ ಕಡೆ ಕಾಣಿಸ್ತಾ ಇದೆಯಲ್ಲ ಅದು, ಇದು ಎರಡೂ. ಸೊ ಹಾಗಾಗಿ ನಾನೇನು ಮತ್ತೇನು ಬಟ್ಟೆ ತೋರ್ಸೋಕ್ಕೆ ಹೋಗಿಲ್ಲ. ಗಂಡು ಮಕ್ಳದ್ದು ಆಲ್ಮೋಸ್ಟು ಏನು ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲ್ಲ, ಹೆಣ್ಮಕ್ಳದ್ದಾದರೆ ಓಕೆ. ಸೊ ಹಾಗಾಗಿ ನಾನೇನು ಇಲ್ಲಿ ತೋರಿಸ್ತಾ ಇಲ್ಲ. ಅಲ್ಲಿಂದ ಮತ್ತೆ ಮನೆಗೆ ಬಂದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಊರಿಗೆ ಹೊರಡೋ ಬೇಕಾಯಿತು. ಸೊ ಯಾಕೆ ಏನು ಅಂತ ಅಂದರೆ, ನಂದು ಬ್ಯಾಂಕ್ ಅಕೌಂಟ್ ಬಂದು ಬ್ಲಾಕ್ ಆಗಿತ್ತು. KYC ಮಾಡಿಸಿಲ್ಲ ಅಂತ ಹೇಳೋ ಕಾರಣದಿಂದ 8 ಡೇಸಿಂದ ನಂದು ಯಾವುದೇ ಒಂದು ಫೋನ್ಪೇ, ಗೂಗಲ್ ಪೇ ಯಾವುದೂ ವರ್ಕ್ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಸೊ ಹೋಗಲೇಬೇಕಿತ್ತು. ನಾಳೆ ಮಾರ್ನಿಂಗ್ ಹೋಗೋಣ ಅಂದ್ಕೊಂಡು ಸುಮ್ಮನಾಗಿದೆ. ಅಂದವೇ ಆಂಟಿಯವ್ರು ಹೋಗ್ತಾಯಿದ್ದೀನಿ ಅಂತ ಅಂದರು. ಸರಿ, ಅವ್ರ ಜೊತೆ ಹೋಗ್ಬಿಟ್ಟು ಬಾ ಅಂತ ಹೇಳಿದರು. ಓಕೆ ಅಂತೇಳಿ ಒಂದು 8 ಓ ಕ್ಲಾಕ್ ಏನೋ ಆಗಿತ್ತು ನೈಟು. ಅಡುಗೆ ಮಾಡಿ ಇವ್ರಿಗೆ ರೆಡಿ ಮಾಡಿ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ಹಾಕ್ಕೊಂಡು ತಿಂದು ಹೊರಟಿದ್ದಂಥದ್ದು. ಆಲ್ಮೋಸ್ಟ್ ಒಂದು ಸ್ವಲ್ಪನೂ ಫ್ರೀ ಇಲ್ಲ ಇವತ್ತು. ಮಾರ್ನಿಂಗ್ ಬೇರೆ ಕೆಲಸ ಇತ್ತು, ಚಿಕ್ಕಪೇಟೆ, ಮನೆಗೆ ಬಂದು ಮನೆ ಕೆಲಸ, ಆಲ್ಮೋಸ್ಟ್ ಮತ್ತೆ ಜರ್ನಿನ ಅನ್ನೋ ಥರ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಸರಿ ಅಂತೇಳಿ ಹೊರಟಿದಂಥದ್ದು. ಮನೆ ಬಿಟ್ಟಾಗಲೇ 8, 8:30 ಆಗಿತ್ತು ಆಲ್ಮೋಸ್ಟು. ಹಾಗಾಗಿ ಪರವಾಗಿಲ್ಲ ಅಂದ್ಕೊಂಡು ನಿಧಾನಕ್ಕೆ ಹೊರಟ್ವಿ. ನಾನು ಮನೆಗೆ ಹೋಗಿ ರೀಚ್ ಆಗೋತ್ತಿಗೆ ನಿಜವಾಗ್ಲೂ 12 ಗಂಟೆ 10 ನಿಮಿಷ ಟೈಮ್ ಆಗೋಗಿತ್ತು ನೈಟು. ಅದು ತುಂಬ ದಿನ ಆದಮೇಲೆ ಹೋದೆ ಮೇನ್ ರೋಡಲ್ಲಿ ಮನೆ, ಅಮ್ಮನ ಮನೆ. ನಿಜವಾಗ್ಲೂ ನಿದ್ದೆನೇ ಬಂದಿಲ್ಲ ಫ್ರೆಂಡ್ಸ್. ಅಷ್ಟು ಏನೋ ಒಂಥರ ಭಯ ಭಯ ಫೀಲ್ ಆಗೋದು, ಆ ಥರ ಆಯಿತು ಅಂತಲೇ ಹೇಳ್ಬೋದು. ನೈಟು 2 ಗಂಟೆ ನಾನು ಮಲ್ಕೊಂಡಾಗ. ಸೊ ಏನು ಮಾಡೋಕ್ಕಾಗಲ್ಲ ಒಂದೊಂದು ಟೈಮ್.
ಮನ್ವಿ, ಎಲ್ಲಿಗೆ ಹೋಯ್ತಿದೀಯೋ? ಎಲ್ಲಿಗೆ ಹೋಯ್ತಿದೀಯಾ? ಮಾಮಿಗೆ. ಹಾಂ, ಎಲ್ಲಿ ಹೋಯ್ತಿದೀಯಾ? ಎಲ್ಲಿಗೆ ಹೋಯ್ತಿದೀಯೋ? ಮಾಮಿಗೇನೆ. ನಾನು
ನೀವು ಬನ್ನಿ.
ನಾನು ಬರ್ಲಾ ಬೇಡ್ವಾ?
ಬನ್ನಿ ಅಂತ ಕರಿಯಮ್ಮ.
ಬರ್ಲಾ ಬೇಡ್ವಾ?
ಲಾಸ್ಟ್ ಟೈಮ್ ನಾನು ಯೂಟ್ಯೂಬ್ ಓಪನ್ ಮಾಡಿದಾಗ ನಮ್ಮ ಅಮ್ಮನ ಮನೆಯಲ್ಲಿ ಬೆಕ್ಕಿನ ಮರಿನ ತೋರಿಸಿದ್ದೆ. ಸೊ ಇದು ಮತ್ತೆ ಮರಿ ಹಾಕಿದೆ, 3 ಮರಿ ಇತ್ತು ಪುಟ್ಟ ಪುಟ್ಟದಾಗೆ. ಅಮ್ಮ ಮಕ್ಳಿಗೆ ತೋರ್ಸವ ವೀಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ವೀಡಿಯೋನ ಮಾಡ್ಕೊತಾ ಇದ್ದೆ. ಎಷ್ಟು ಕ್ಯೂಟಾಗಿದೆ ಅಂದರೆ ಅವರ ಅಮ್ಮ ಹೆಂಗಿದ್ದಾವೆ ಹಂಗೆ ಇದ್ದಾವೆ ಮರಿ ಕೂಡ. ಅವನ್ನೆಲ್ಲ ಎತ್ಕೊಂಬಂದು ಹಾಸಿಗೆ ಮೇಲೆ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಮಕ್ಳಿಗೆ ತೋರಿಸು ಅಂತ ಇದ್ರೆ ಅಮ್ಮ ಅಷ್ಟೊತ್ತಿಗೆ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ ಬಿಡಮ್ಮ, ವೀಡಿಯೋ ತೋರಿಸ್ತೀನಿ ಅಂತ ಹೇಳ್ತಾಯಿದ್ದೆ. ನೋಡಿ ಅದರಮ್ಮ ಮಕ್ಕಳು ಅಂದ್ರೇ ಅಷ್ಟು ತಾಯಿಗೆ ಎಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೋ ಅಂತ ಹೇಳಿ ಹುಡಿಕೊಂಡು ಬಂದು ನೋಡಿ ಬಾಯಲ್ಲಿ ಕಚ್ಕೊಂಡು ಎತ್ಕೊಂಡು ಹೋಗ್ತಾಯಿತ್ತು ಮೇಕೆ. ಸೊ ಹಿಂಗಾಯಿತು ಫೈನಲಾಗಿ. ಅದಾದ ನಂತರ ನಾನು ನಮ್ಮ ದೊಡ್ಡ ಮಗುವಿನ ಪ್ರೆಗ್ನೆಂಟಲ್ಲಿ ತೆಗ್ಸಿದಂಥ ಫೋಟೋ ಇದು. ತುಂಬ ದಿನ ಆದಮೇಲೆ ನನ್ನ ಫೋಟೋ ನಾನೇ ನೋಡ್ತಾ ಇದ್ದೀನಿ. ಸೊ ಹಾಗೆ ಇರಲಿ ಅಂತೇಳಿ ಒಂದು ಕ್ಲಿಪ್ಪಿಂಗ್ನ ಕೂಡ ತಗೊಂಡೆ. ಹೇಗೆ ಕಾಣಿಸ್ತಾ ಇದ್ದೀವಿ ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಒಂದು 10 ಇಯರ್ ಇರ್ಬೋದು, 10 to 11 year ಇರ್ಬೋದು ಈ ಫೋಟೋ ತೆಗೆಸಿ ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ.
ಸೊ ಫ್ರೆಂಡ್ಸ್, ಊರಿಗೆ ಬಂದೆ ನೈಟು 12 ಗಂಟೆ ಆಯಿತು. ಸೊ ಟೈಮ್ ಆಯಿತು. ಸೊ ಬಂದು ಮಲ್ಕೊಂಡ್ಬಿಟ್ವಿ. ಮಲ್ಕೊಂಡು ಇವಾಗ ಊರಿಗೆ ಬೆಂಗಳೂರಿಗೆ ಹೊರಡಬೇಕು ಮಧ್ಯಾಹ್ನ ಮೇಲೆ. ಹೂವು ಬಿಟ್ಟೈತೆ ಕಿತ್ಕೊ ಅಂತ ಅಮ್ಮ, ಸರಿ ಕಿತ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬಿಸಿಲು ಸಿಕ್ಕಾಪಟ್ಟೆ. ನೋಡುವ ನೋಡಿ ನಮ್ಮ ಏನೇನು ಹೂವು ಬಿಟ್ಟೈತೆ ಏನು ಅಂತ ತೋರಿಸ್ತೀನಿ ನೋಡಿ. ಬೆಂಗಳೂರಲ್ಲಿ ಎಷ್ಟು ರೇಟು ಕನಕಾಂಬ್ರ ನೋಡಿ. ಕನಕಾಂಬ್ರ ಹೂವು, ಈ ಕಾಕಡ ಎಲ್ಲ, ಗುಲಾಬಿ ಗಿಡ ಹೂವು ಬಿಟ್ಟೋಗೈತೆ. ಕೊಬ್ಬರಿ ಕಾಯಿ ಉಣಿರೋದು ಗಿಡಕ್ಕೆ. ಇನ್ನೊಂದು ಇದು ಪಿಂಕ್ ಕಲರ್ ದಾಸವಾಳ ಬಿಡುತ್ತೆ. ಎಲ್ಲ ಇವಾಗ ಬಿಸಿಲಲ್ವ, ಬೇಸಿಗೆ ಫುಲ್ಲು ನೀರು ಇದಾಗ್ಬಿಟ್ಟಿದೆ, ಡ್ರೈ ಆಗಿದೆ ಭೂಮಿ. ಇಲ್ಲೊಂದು ಸೀಬೆ ಗಿಡ ಐತೆ, ಹಣ್ಣು ಕಾಯಿ ಏನಿಲ್ಲ, ನೆಕ್ಸ್ಟ್ ಬಿಡ್ತವೇನೋ ಗೊತ್ತಿಲ್ಲ. ಇದು ಮರಗೆಣಸು, ಆ ಕಡೆ ಕರ್ಬೇವೈತೆ. ಸೊ ಹಿಂಗೆ ಇಡ್ಲಿಕಾಯಿ ಗಿಡ, ಇದು ನುಗ್ಗೆ ಮರ, ನುಗ್ಗೆಕಾಯಿ ಬಿಟ್ಟಿದೆ, ಕಿತ್ಕೊಂತಾರಮ್ಮ, ಕಿತ್ಕೊಬೇಕು. ಹಾ ಹಾ, ಸೀಬೆಕಾಯಿ ಬಿಟ್ಟೈತೆ, ಒಂದೇ ಒಂದು ಹಣ್ಣಾಗೈತೆ ನನಗೋಸ್ಕರ. ಹಣ್ಣು ಆಗೈತೆ, ಅದು ಕಿತ್ಕೊಬೇಕು. ಕನಕಾಂಬ್ರ ಹೂವು ಈಗ ಇದನ್ನೆಲ್ಲ ಬಿಡಿಸ್ಕೊಬೇಕು, ಸ್ವಲ್ಪ ಬಿಡಿಸ್ಕೊಂಡೆ, ಈಗ ನೆಕ್ಸ್ಟು ಬಿಡಿಸ್ಕೊಬೇಕು. ಮತ್ತು ಇಲ್ಲೊಂದು ಹಲಸಿನ ಮರ, ಸಪೋಟ ತೋಟ ಸಪ್ರೇಟ್ ಇದೆ, ತೆಂಗಿನ ತೋಟ ಈ ಕಡೆ ಇಲ್ಲ. ಸೊ ಇಲ್ಲಿ ಒಂದಷ್ಟು ಕನಕಾಂಬ್ರ ಗಿಡಗಳು, ಒಂದೇ ಒಂದು ರೋಸ್ ಬಿಟ್ಟಿದೆ.
ನಮ್ಮದು ಮೇಯ್ನ್ ರೋಡಲ್ಲೇ ಮನೆ ನೋಡಿ, ಗಾಡಿಗಳೆಲ್ಲ ಇಲ್ಲೇ ಹೋಗ್ತಾ ಇರುತ್ತೆ. ನುಗ್ಗೆ ಮರ ಎರಡಿದೆ ನೋಡಿ, ಅಲ್ಲೊಂದು ಸಪೋಟ ಗಿಡ ಮತ್ತು ಮಾವಿನ ಮರ, ನಿಂಬೆಹಣ್ಣಿನ ಗಿಡ ಆ್ಯಂಡ್ ನುಗ್ಗೆಕಾಯಿ. ನುಗ್ಗೆಕಾಯಿ ಬಿಟ್ಟೈತೆ, ಕಿತ್ಕೊಬೇಕು. ಅಮ್ಮ ಕಿತ್ಕೊಂತಾರೆ, ಎಟ್ಕಿಸ್ತಾ ನೋಡಬೇಕು. ನೋಡಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಈ ಕಡೆನೂ ಸ್ವಲ್ಪ ಕನಕಾಂಬ್ರ ಹೂವು ಐತೆ, ಬಿಡಿಸ್ಕೊಬೇಕು ಕನಕಾಂಬ್ರನ. ಅಲ್ಲೇನೋ ಒಂದು ಪಪ್ಪಾಯ ಹಣ್ಣಾಗೈತೆ, ಕಿತ್ಕೊತವ್ರೆ. ಸೊ ಪಪ್ಪಾಯ ಹಣ್ಣು ಕಾಣಿಸ್ತಾ ಇದೆಯಾ? ಎಸ್, ಕಾಣಿಸ್ತಾ ಇದೆ, ಕಿತ್ಕೊಬೇಕು. ಕುಂಬಳಕಾಯಿ ಗಿಡ, ಅವರೆಕಾಯಿ ಎಲ್ಲ ಹಾಕಿದ್ರಲ್ವ, ಇನ್ನೂ ಐತೆ ಸ್ವಲ್ಪ. ಅಲ್ಲಿಂದ ಕುಂಬಳಕಾಯಿ ಎಷ್ಟು ಎಷ್ಟು ಪುಟ್ಟ ಪುಟ್ಟ ಕುಂಬಳಕಾಯಿ ಇದು. ಅಲ್ಲಿಂದ ಇಲ್ಲಿ ಬಂದರೆ ಮೆಣಸಿನ್ಕಾಯಿ ಗಿಡ ಹಾಕೊಂಡವ್ರೆ ನೋಡಿ. ಕುಂಬಳಕಾಯಿ ಗಿಡ ಇಷ್ಟಿಷ್ಟೇ ಕುಂಬಳಕಾಯಿ, ಸಿಂಪಲ್ ಪುಟ್ಟ ಪುಟ್ಟದಾಗಿ ಬರ್ತದೆ, ದಪ್ಪ ಬರಲ್ಲ. ಮೆಣಸಿನ್ಕಾಯಿ ಗಿಡ, ಮೆಣಸಿನ್ಕಾಯಿ ಒಂದು ಲೈನ್ ಪೂರ್ತಿ ಹಾಕೊಂಡಿದ್ದಾರೆ. ಅಲ್ಲಿ ಬಿಡಿಸ್ತಾ ಇದ್ದಾರೆ ಅಮ್ಮ. ಮೆಣಸಿನ್ಕಾಯಿ ಬೇಕು ಅಂದೆ, ಕಿತ್ಕೊಡ್ತಾ ಇದ್ದಾರೆ ಮೆಣಸಿನ ಹಣ್ಣು ಮತ್ತು ಕಾಯಿ ಎರಡನ್ನು. ಮೆಣಸಿನ್ಕಾಯಿ, ಇದು ಬೆಂಡೆಕಾಯಿ ಗಿಡ, ಎಲ್ಲ ಆಲ್ ಇನ್ ಒನ್ನು. ಇದು ನಮ್ಮ ಮನೆ. ಮಾವಿನ ಗಿಡ ಚೆನ್ನಾಗಿ ಹೂವು ಬಿಟ್ಟೈತೆ, ಈ ಪುಟ್ಟ ಪುಟ್ಟ ಕಾಯಿಗಳು.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಅಮ್ಮ ಮೆಣಸಿನ್ಕಾಯಿ ಕಿತ್ಕೊಳ್ಳ ಅಂತೇಳಿ ಕಿತ್ಕೊಡ್ತಾ ಇದ್ದಾರೆ. ನಾನು ಮತ್ತೆ ನೆಕ್ಸ್ಟ್ ವೀಕು ಊರಿಗೆ ಬರೋ ಪ್ಲ್ಯಾನ್ ಇತ್ತು, ಹಾಗಾಗಿ ಸ್ವಲ್ಪ ಕಿತ್ಕೊಂಡು ಬಂದ್ವಿ. ಅಕ್ಕ ಮನೆಗೆ ಸ್ವಲ್ಪ, ನಮ್ಮ ಮನೆಗೆ ಸ್ವಲ್ಪ. ಆ್ಯಂಡ್ ಇಲ್ಲಿಂದ ಕಿತ್ಕೊಂಡು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕಿತ್ತು. ನಾನು ಬಂದಿದ್ದೆ ಬ್ಯಾಂಕ್ ಕೆಲಸಕ್ಕಲ್ವಾ, ಓಕೆ ಹೋಗು ಹೊರಡೋಣ ಅಂತ ಹೇಳಿ ನಾನು ಬಂದಿದ್ದು ನೈಟು. ಬಟ್ ಹೊರಡಬೇಕು ಬೇಗ, ಮಕ್ಕಳು ಬಿಟ್ಟು ಬಂದಿದ್ದೀನಿ ಅನ್ನೋ ಕಾರಣಕ್ಕೆ ಬೇಗ ಬೇಗ ಒಂದು 11:30 ಹಂಗೆ ಮನೆ ಕೂಡ ಬಿಟ್ವಿ. ನಾನು ನುಗ್ಗೆಕಾಯಿ ಹೂವು ಕಿತ್ತಾಕ್ಬಿಡ್ತೀನಿ ಅಂತೇಳಿ ಅಮ್ಮನೇ ಕೀಳ್ತಾ ಇದ್ದಾರೆ. ನಾನು ಹೂವು ಬಿದ್ದೋಗುತ್ತೆ ಮತ್ತು ನುಗ್ಗೆಕಾಯಿ ಹಾಳಾಗುತ್ತೆ ಅಂತ ಹೇಳಿ ಅಮ್ಮ ಒಂದು ಹೂವು ಬೀಳ್ದಂಗೆ ಕೀಳ್ಬೇಕಣವ ಅಂತೇಳಿ ಕೀಳ್ತಾಯಿದ್ರು. ಸೊ ಹೀಗೆ ಆಯಿತು. ಒಂದು 5-6 ನುಗ್ಗೆಕಾಯಿ ಸಿಕ್ತು, ತಗೊಂಡು ಒಂದು ಸ್ವಲ್ಪ ಗಣಕೆ ಸೊಪ್ಪು ಎಲ್ಲ ಕಿತ್ಕೊಂಡು ಬಂದ್ವಿ. ಸೊ ಏನೇನು ಕಿತ್ತಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದಷ್ಟು ಕನಕಾಂಬ್ರ ಆಯಿತು, ಒಂದೆರಡು ಮರ ಆಯಿತು ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಗಣಕೆ ಸೊಪ್ಪು, ಮತ್ತು ಏನು ನೆಲವರೆಕಾಯಿ ಅಂತಾರೆ, ಇದಕ್ಕೆ ಏನು ಚಪ್ರದವರೆಕಾಯಿ ಅಂತಾರೆ, ಕುಂಬಳಕಾಯಿ, ಕೋಸು, ನುಗ್ಗೆಕಾಯಿ ಎಲ್ಲ ಕಿತ್ಕೊಂಡು ಹೊರಟಿದ್ದಂಥದ್ದು. ಅಲ್ಲೇ ನಾನು ಸ್ವಲ್ಪ ಟೊಮೊಟೊ ಪಲಾವ್ ಮಾಡಿಕೊಂಡು ಈಚೆ ಬಂದು ಕೂತ್ಕೊಂಡು ತಿಂತಾಯಿದ್ವಿ. ಸೊ ಅಮ್ಮನ ಕರ್ಕೊಂಡು, ಅಮ್ಮ ನಾನು ಬರ್ತೀನಿ ನಡಿ ಅಂತೇಳಿ ಬರ್ತಾಯಿದ್ದಾರೆ. ಓಕೆ ಫೈನ್ ಅಂತೇಳಿ ಅಮ್ಮ ನಾನು ಬ್ಯಾಂಕ್ ಕಡೆ ಹೊರಟ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching. Love you all. Bye.